ಎಲ್ಲರಿಗೂ ನಮಸ್ತೆ, welcome back to my YouTube channel. So ನಾನಿವತ್ತು gowdagere chamundeshwari ದೇವಸ್ಥಾನದಲ್ಲಿದ್ದೀನಿ. ಸೊ ಆ ದೇವಸ್ಥಾನ ಬಂದು ಚನ್ನಪಟ್ಟಣದಿಂದ ಗೌಡಗೆರೆ ಅನ್ನೋ ಒಂದು ಊರಲ್ಲಿದೆ. ಸೊ ಅಲ್ಲಿ ಚನ್ನಪಟ್ಟಣದಿಂದ ಪ್ರೈವೇಟ್ ಬಸ್ ಕೂಡ ಇದೆ, ಪ್ರೈವೇಟ್ ಆಟೋಗಳು ಇದೆ, ಗೌರ್ಮೆಂಟ್ ಬಸ್ ಕೂಡ ಇದೆ. ಸೊ ತೊಂದರೆ ಇಲ್ಲ, ಈಸಿಯಾಗಿ ಹೋಗ್ಬೋದು. ಸೊ ಇಲ್ಲಿ ಬಂದು ಏನೇ ಒಂದು ಕಷ್ಟ ಇದ್ದರೂ ನಮಗೆ ದುಃಖ ದುಮ್ಮಾನ, ಯಾರ ಜೀವನದಲ್ಲಿ ಕಷ್ಟ ಇರಲ್ಲ, ಪ್ರತಿಯೊಬ್ಬರ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕಷ್ಟ, ನೆಮ್ಮದಿ ಇರೋದಿಲ್ಲ. ಸೊ ನೆಮ್ಮದಿ ಬೇಕು, ಕಷ್ಟದಿಂದ ನಿವಾರಣೆ ಒಂದು ಪರಿಹಾರ ಬೇಕು ಅಂತಂದರೆ ಈ ದೇವಸ್ಥಾನಕ್ಕೆ ಬನ್ನಿ. ಇಲ್ಲಿ ಬಂದು 7 ವಾರ ನೆಮ್ಮದಿಯಿಂದ ಮನಸ್ಸಿಂದ ತಾಯಿ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಕಷ್ಟ ಎಲ್ಲ ಕೇಳ್ಕೊಂಡು ಕಾಯಿ ಕಟ್ಟೋದ್ರಿಂದ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಅದರಲ್ಲೊಂದು ಸುಳ್ಳು ಮಾತಿಲ್ಲ, ಖಂಡಿತವಾಗ್ಲೂ ನಿಜವಾಗ್ಲೂ ಸತ್ಯವಾದ ಮಾತಿದು. ಸೊ ನೀವು ಹೋಗಿ ನೀವೇ ನೋಡ್ತಾ ಇದ್ದೀರ ಎಷ್ಟು ಜನ ಇದ್ದಾರೆ ಅಂತಂದರೆ ಸಾಕಷ್ಟು ಜನ ಬರ್ತಾಯಿದ್ದಾರೆ. ಸುಮ್ಮನೆ ಅಂತೂ ಯಾರು ಯಾರು ಬರಲ್ಲ ದೇವಸ್ಥಾನಕ್ಕೆ. ಇಷ್ಟೊಂದು ನಂಬಿಕೆಯಿಂದ ಬರ್ತಾ ಇದ್ದಾರೆ ಅಂತಂದರೆ ಅವ್ರಿಗೂ ಈ ದೇವಿ ಮೇಲೆ ಒಂದು ನಂಬಿಕೆ ಇದೆ. ಆ ನಂಬಿಕೆಯಿಂದ ದೇವಸ್ಥಾನಕ್ಕೆ ಬಂದು ಅವರು ಅವ್ರವ್ರ ಹರಕೆನ ತೀರಿಸ್ತಾ ಅವರು ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊತಿದ್ದಾರೆ ಆ ತಾಯಿಯಿಂದ. ಎಷ್ಟು ದೊಡ್ಡದಾಗಿ ಒಂದು ದೇವಸ್ಥಾನ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಆ chamundeshwari ನೋಡ್ತಾ ಇದ್ದರೆ ನಮ್ಮ ಮನಸ್ಸಲ್ಲಿರೋ ದುಃಖ ಎಲ್ಲ ಹೋಗ್ಬಿಡುತ್ತೆ, ಹಾಗೆ ಗಾಳಿಯಲ್ಲಿ ಹಾರೋ ಥರ. ಮತ್ತು ಇಲ್ಲಿ ಬಸಪ್ಪ ಕೂಡ ಇದೆ. ಸೊ ಇಲ್ಲೂ ಹೋಗಿ ಮತ್ತು ತೇರು ಸಹ ಎಳಿತಾರೆ ಅಲ್ಲೆಲ್ಲ. ಸೊ ಅಲ್ಲಿನ ಜನ ಬಂದು ಸಾಕಷ್ಟು ಜನ ಕೂತಿರೋದು ನೋಡಿದ್ದೀರಾ. ಸೊ ಕೇಳ್ತಾರೆ ದೇವ್ರಿಗೆ ಏನು ಆಗುತ್ತೋ, ನಮ್ಮದು ಒಂದು ಹರಕೆ ಇಟ್ಬಿಟ್ಟು ಕೇಳ್ತಾರೆ. ಅದು ಬಲಗಾಲು ಕೊಟ್ಟರೆ ಆಗುತ್ತೆ ಅಂತ, ಎಡಗಾಲು ಕೊಟ್ಟರೆ ಆಗಲ್ಲ ಅಂತ. ಸೊ ಆ ಥರ ಒಂದು ನಂಬಿಕೆ ಇದೆ ದೇವಸ್ಥಾನದಲ್ಲಿ. ಸೊ ಮತ್ತು ಇಲ್ಲಿ ಟೋಕನ್ ರೂಪದಲ್ಲಿ ಕೊಡ್ತಾರೆ, ಕಾಯಿ ತಗೋಬೇಕು, ಟೋಕನ್ ತೊಗೊಂಡು ಕಾಯಿ ಕಟ್ಟರೆ ಪ್ರತಿಯೊಂದು ವಾರನೂ 7 ವಾರನೂ ನಾವು ಕಾಯಿ ಕಟ್ಟಬೇಕು. ಸೊ ಒಂದೊಂದು ಕಾಯಿ ಹೋಗಿ ದೇವ್ರ ಹತ್ರ 7 ಸುತ್ತಿ ಸುತ್ತಬಿಟ್ಟು ನಾವು ಕಾಯಿ ಕಟ್ಟಬೇಕು. ಸೊ ಅಲ್ಲಿ ಒಂದು ನಂದಿದಿದೆ, ಅದನ್ನು ಸುತ್ತಬಿಟ್ಟು ಕಟ್ಟಬೇಕು. ನೀವು ಕೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟ. ಇನ್ನೊಂದು ವಿಷಯ ತುಂಬಾ ಅದ್ಭುತವಾದ ವಿಷಯ ಅಂತಂದರೆ, ಅಲ್ಲಿ ಆಗಿನ ಕಾಲದಲ್ಲಿ ರಾಮನ ಇದು ಸೇತುವೆ ಕಟ್ಟುವಾಗ, ರಾಮ ಲಕ್ಷ್ಮಣ ಸೀತೆನ ಬಿಡುಗಡೆ ತರುವಾಗ ಒಂದು ಕಲ್ಲಿದೆ, ಕಲ್ಲು ಉಪಯೋಗಿಸಿರುವಂಥ ಕಲ್ಲು ಈಗಲೂ ಸಹ ಅದು ಇದೆ. ತುಂಬಾ ಚೆನ್ನಾಗಿದೆ. ಕಲ್ಲು ಸಹ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಒಳ್ಳೆ.